ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಬಸ್ಟ್ ರೌಂಡ್ ಜಾಸ್ತಿ ಇದ್ದಾಗ ಅಪ್ಪರ್ ಚೆಸ್ಟ್ಗೆ ಬಸ್ಟ್ ರೌಂಡ್ಗೆ ಏನೊಂದು ಹಾಫ್ ಇಂಚ್ ಡಿಫ್ರೆನ್ಸ್ ಇರುತ್ತೆ, ಕೆಲವ್ರದ್ದು ತುಂಬಾನೇ ಜಾಸ್ತಿ ಇರುತ್ತೆ. ಸೊ ಇಲ್ಲಿ ಅಪ್ಪರ್ ಚೆಸ್ಟ್ ಬಂದು 39 ಇಂಚು, ಫುಲ್ ಬಸ್ಟ್ ಬಂದು 43 ಇಂಚು. ಸೊ ಈ ರೀತಿ ಇದ್ದಾಗ ನಾವು ಬ್ಲೌಸ್ ಕಟಿಂಗ್ ಹೇಗ್ ಮಾಡ್ಕೊಳ್ಳೋದು? ಬಸ್ಟ್ ರೌಂಡ್ ಜಾಸ್ತಿ ಇರುತ್ತೆ. ಸೊ ನಾವೇನಾದ್ರು ಒಂಚೂರು ಇದ್ರಲ್ಲಿ ಯಾಮಾರಿದ್ರು ಏನಾಗುತ್ತೆ, ಅಲ್ಲಿ ಅವ್ರಿಗೆ ಎದೆ ಭಾಗದ ಹತ್ರ ಟೈಟ್ ಆಗ್ಬಿಡುತ್ತೆ. ಸೊ ಎದೆ ಭಾಗದ ಹತ್ರ ಟೈಟ್ ಆದ್ರೆ ಏನಾಗುತ್ತೆ, ಆಟೋಮೆಟಿಕ್ಲಿ ಬ್ಯಾಕ್ ಅಲ್ಲಿ ಎಷ್ಟೇ ಡೀಪ್ ಇಟ್ಟಿದ್ರು ಅವ್ರಿಗೆ ಫುಲ್ ಟೈಟ್ ಆಗುತ್ತೆ, ಬಿರಿತಾ ಇರುತ್ತೆ ಮೈ, ಆದ್ರೆ ಅವ್ರು ಹಾಕೊಳಕ್ಕೆ ಆಗಲ್ಲ. ಸೊ ಆ ಟೈಪ್ ಅಲ್ಲಿ ಆಗ್ಬಿಡುತ್ತೆ. ಸೊ ಹಾಗಾಗಿ ಇವತ್ತಿನ ಟಾಪಿಕ್ ಅಲ್ಲಿ ಬಸ್ಟ್ ರೌಂಡ್ ಎದೆಯ ಸುತ್ತಳತೆ ಭಾಗ ಏನಿದೆ ಅದು ತುಂಬಾ ದಪ್ಪ ಇದ್ದಾಗ ಯಾವ ರೀತಿ ನಾವು ಬ್ಲೌಸ್ ನ ಕಟಿಂಗ್ ಮಾಡ್ಕೊಬೇಕು ಅನ್ನೋದನ್ನ ಡೀಟೇಲ್ ಆಗಿ ಹೇಳ್ಕೊಡ್ತಾ ಇದೀನಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. So design course, blouse back neck design course ನ ಶುರು ಮಾಡ್ತಾ ಇದ್ದೀನಿ. Blouse back neck design course ನ ಡಿಸೆಂಬರ್ 26ನೇ ತಾರೀಕಿಂದ ಶುರು ಮಾಡ್ತಾ ಇದೀನಿ. ಸೊ ಇದ್ರಲ್ಲೆಲ್ಲ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಆಲ್ರೆಡಿ ಯೂಟ್ಯೂಬ್ ಅಲ್ಲಿ ಕ್ಲಿಯರ್ ಆಗಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಯಾರು ನೋಡಿಲ್ಲ ನೋಡಿ. ಇನ್ ಕೇಸ್ ನಿಮ್ಗೆ ವಿಡಿಯೋ ಸಿಕ್ಕಿಲ್ಲ ಅಂದ್ರೆ ಕಮೆಂಟ್ ಬಾಕ್ಸ್ ಓಪನ್ ಮಾಡಿ, ಕಮೆಂಟ್ ಬಾಕ್ಸ್ ಅಲ್ಲಿ ವಿಡಿಯೋ ಲಿಂಕ್ ನ ಪಿನ್ ಮಾಡಿರ್ತೀನಿ. ಸೊ ಅಲ್ಲಿ ನೀವು ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ವಿಡಿಯೋ ಹೋಗುತ್ತೆ. ಸೊ ಅಲ್ಲಿ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಡೀಟೇಲ್ ಆಗಿ ಹೇಳಿದೀನಿ. ಸೊ ನೋಡಿ ಡಿಸೈಡ್ ಮಾಡಿ. ಸೊ ಇದು ಬಂದು 3ರಿಂದ 4 ತಿಂಗಳಾಗುತ್ತೆ ಡಿಸೈನ್ ಕೋರ್ಸ್. ಕಂಪ್ಲೀಟ್ ಕೋರ್ಸ್ ನ ಚಾರ್ಜ್ ಬಂದು 3ರಿಂದ 4 ತಿಂಗಳವರೆಗೂ ಏನ್ ಹೇಳ್ಕೊಡ್ತೀನಿ, ಕಂಪ್ಲೀಟ್ ಕೋರ್ಸ್ ನ ಚಾರ್ಜ್ ಬಂದು 2000 ರೂಪಾಯಿ ಆಗುತ್ತೆ. ಮಂತ್ಲಿ 2000 ಅಲ್ಲ. ಸೊ ಇದರಲ್ಲಿ 20 ತರ ಪ್ಯಾಚ್ ವರ್ಕ್ ಡಿಸೈನ್ ಇರುತ್ತೆ, ಒಂದು ಎಂಬ್ರಾಯ್ಡ್ರಿ ಬ್ಲೌಸ್ ನ ಕಂಪ್ಲೀಟ್ ಡೀಟೇಲ್ ಆಗಿರುತ್ತೆ. ಅದಾದ್ಮೇಲೆ 20 ತರ ನೆಕ್ ಶೇಪ್ ಹೇಳ್ಕೊಡ್ತೀನಿ. ಸೊ ಇದೆಲ್ಲ ತಿಳ್ಕೊಳ್ಬೇಕಂದ್ರೆ ವಿಡಿಯೋ ಮೇಲೆ ಕ್ಲಿಕ್ ಮಾಡಿ, ಇನ್ನೂ ಕ್ಲಿಯರ್ ಆಗಿರುತ್ತೆ ಅಲ್ಲಿ. ಸೊ ಸೇರ್ಕೊಳಕ್ ಇಂಟ್ರೆಸ್ಟ್ ಇರೋರ್ಗೆ ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸ್ಆಪ್ ಮಾಡಿ, ಪೇ ಮಾಡಿ, ರಿಜಿಸ್ಟರ್ ಮಾಡ್ಕೊಳ್ಳಿ, ಓಕೆನಾ? ಸೊ ಬನ್ನಿ ನಮ್ಮ ಟಾಪಿಕ್ ನ ಶುರು ಮಾಡೋಣ. ಸೊ ಇದು ಬಂದು main fabric. So lining 1 metre ತಗೊಂಡಿದ್ದೀನಿ, ನೋಡೋಣ ಎಲ್ಲಿ ಶಾರ್ಟೇಜ್ ಬರುತ್ತೆ ಅಂತ. ಸೊ ಇವ್ರದ್ದು ಅಪ್ಪರ್ ಚೆಸ್ಟ್ ಬಂದು 39 ಇಂಚು, 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 9.75 ಬರುತ್ತೆ. 9.75ಗೆ 3 ಇಂಚು ಸೇರಿಸಿದ್ರೆ 12.75 ಆಗುತ್ತೆ. ಸೊ ನೋಡಿ ಇಲ್ಲಿ 12.75ಗೆ ನಾನು ಇಲ್ಲಿ ಬಟ್ಟೆ ತಗೊಳ್ತಾ ಇದ್ದೀನಿ. ಸೊ ಇಲ್ಲಿ ಏನಿದೆ ಕಟ್ ಮಾಡ್ಕೊಳ್ತೀನಿ ನಾನು ಇವಾಗ.
ಈಗ ಬ್ಲೌಸ್ ನ ಲೆಂತ್. ಸೊ ಇವ್ರದ್ದು ಬ್ಲೌಸ್ ನ ಲೆಂತ್ ಬಂದು ರೆಡಿ 14 ಇಂಚು. ಅದಕ್ಕೆ 1 ಇಂಚು ಸೇರಿಸಿ 15 ಇಂಚ್ಗೆ ನಾನು ಬ್ಯಾಕ್ ಪಾರ್ಟ್ಗೆ ಮಾರ್ಕ್ ಹಾಕ್ತಾ ಇದ್ದೀನಿ ಈ ರೀತಿ. ಈಗ ಇದನ್ನ ಕಟ್ ಮಾಡ್ಕೊಳ್ಳೋಣ. ಸೊ ಫ್ರಂಟ್ ಪಾರ್ಟ್ಗೆ ಆಮೇಲೆ ಕಟ್ ಮಾಡ್ಕೊಳ್ಳೋಣ. ಸೊ ಫಸ್ಟ್ ಬ್ಯಾಕ್ ಪಾರ್ಟ್ ನ ರೆಡಿ ಮಾಡ್ಕೊಳ್ಳೋಣ, ಓಕೆನಾ? ಸೊ ಇವ್ರದ್ದು ಫಸ್ಟ್ ನಾವೇನ್ ಶೋಲ್ಡರ್ ಇಡ್ತೀವಿ ಅದಕ್ ಮುಂಚೆ ಇವ್ರ ಬ್ಯಾಕ್ ಅಲ್ಲಿ ಡೀಪ್ ಎಷ್ಟಿದೆ ಅನ್ನೋದ್ರ ಮೇಲೆ ನಾವು ಡಿಪೆಂಡ್ ಆಗುತ್ತೆ ಶೋಲ್ಡರ್ ಎಷ್ಟು ಇಡಬೇಕು ಅಂತ. ಸೊ ಇವ್ರದ್ದು ಬ್ಯಾಕ್ ಅಲ್ಲಿ ಡೀಪ್ ಬಂದು ನಾರ್ಮಲ್ ಡೀಪ್ 8 ಇಂಚು, ತುಂಬಾ ಡೀಪ್ ಜಾಸ್ತಿ ಡೀಪು ಅಲ್ಲ ಕಡಿಮೆ ಡೀಪು ಅಲ್ಲ, ನಾರ್ಮಲ್ ಡೀಪ್ 8 ಇಂಚು. ಸೊ ಇವ್ರಿಗೆ ನಾನು ಶೋಲ್ಡರ್ ಇಡ್ತಾ ಇರೋದು 5.75 ಇಂಚು ಇಡ್ತಾ ಇದ್ದೀನಿ. ಶೋಲ್ಡರ್ ಇಡೋದು 5.75 ಇಂಚು. ಸೊ 39 ಇಂಚು ಬಸ್ಟ್ ರೌಂಡ್ ಜಾಸ್ತಿ ಇದೆ, ಡೀಪು ತುಂಬಾ ಓವರ್ ಡೀಪ್ ಎಲ್ಲ ಕಡಿಮೆ ಡೀಪ್ ಇದೆ. ಸೊ ಹಾಗಾಗಿ 5.75 ಇಂಚು ಟೋಟಲ್ ಶೋಲ್ಡರ್ ಇಡ್ತಾ ಇದ್ದೀನಿ, 2.25 ಇಂಚು ನೆಕ್ ಬಿಡ್ತಿಡ್ತಾ ಇದ್ದೀನಿ. ಸೊ ಇಲ್ಲಿಂದ ನಾನು ಇವ್ರಿಗೆ 5.75 ಇಂಚು ಏನಿಟ್ಟಿದ್ದೀನಿ ಅದಕ್ಕೆ ಅರ್ಧ ಇಂಚು ಸೇರಿಸಿ 6.25 ಇಂಚಿಗೆ ಆರ್ಮೋಲ್ ಲೆಂತ್ ಲೈನ್ ನ ಮಾರ್ಕ್ ಹಾಕ್ತಾ ಇದ್ದೀನಿ. ಇಲ್ಲಿಂದ ಇಲ್ಲೇನು 5.75 ಇಂಚು ಇಟ್ಟಿದ್ದೀನಿ, ಅದೇ 5.75 ಇಂಚು ಇಲ್ಲೂ ಕೂಡ ಇಡ್ತೀನಿ. ಈ ರೀತಿ ಒಂದು ಆರ್ಮೋಲ್ ಲೆಂತ್ ಲೈನ್ ನ ಮಾರ್ಕ್ ಹಾಕೊಳ್ಳೋಣ. ಎದೆಯ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ಅಂದ್ರೆ ಅಪ್ಪರ್ ಚೆಸ್ಟ್. ಸೊ 9.75 ಇಂಚು. ಇಲ್ಲಿಂದ 1.25 ಇಂಚ್ಗೆ ಮಾರ್ಕ್ ಹಾಕೊಂಡು ಆರ್ಮೋಲ್ ರೌಂಡ್ ಶೇಪ್ ನ ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಇವ್ರದ್ದು ಆರ್ಮೋಲ್ ರೌಂಡ್ ಬಂದು 19 ಇಂಚು, ಓಕೆನಾ? ಆರ್ಮೋಲ್ ರೌಂಡ್ ಬಂದು 19 ಇಂಚು. ಸೊ ಇಲ್ಲಿ 19 ಇಂಚ್ ಇದೆಯಾ ಚೆಕ್ ಮಾಡೋಣ. ಸೊ ಇವ್ರದ್ದು ಇವಾಗ ಚೆಕ್ ಮಾಡೋಣ ಎಷ್ಟು ಬರ್ತಾ ಇದೆ ಅಂತ ಹೇಳಿ. ನೋಡಿ ನೋಡಿ ಎಕ್ಸಾಕ್ಟ್ ಆಗಿ 9.5 ಇಂಚು ಬರ್ತಾ ಇದೆ. ಸೊ ಹೆಂಗ್ ಗೊತ್ತಾಗುತ್ತೆ, ನಾವು ಶೋಲ್ಡರ್ ನ ಕರೆಕ್ಟ್ ಆಗಿ ಇಟ್ಕೊಂಡ್ರೆ ಅದಕ್ಕೆ ಹಾಫ್ ಇಂಚು ಸೇರಿಸಿ ನಾವ್ ಇಲ್ಲಿ ಆರ್ಮೋಲ್ ಅಂತ ಇಟ್ಕೊಳ್ತೀವಿ. ಸೊ ಆವಾಗ ನಾವ್ ಇಲ್ಲಿ ಚೆಕ್ ಮಾಡಿದಾಗ ಸರಿ ಬಂದ್ಬಿಡುತ್ತೆ, ಓಕೆನಾ? ಸೊ ಇವ್ರದ್ದು ಎಕ್ಸಾಕ್ಟ್ ಆಗಿ 9.5 ಇಂಚು ಬರ್ತಾ ಇದೆ. ಸೊ ಆರ್ಮೋಲ್ ರೌಂಡ್ ಕರೆಕ್ಟ್ ಆಗಿ ಬಂದಿದೆ, ಚೆಕ್ ಮಾಡಿದಾಯ್ತು. ಸೊ ನೆಕ್ಸ್ಟ್ ಬ್ಯಾಕ್ ಪಾರ್ಟ್ ಗೆ ಬೇಕಾಗಿರುವಂತದ್ದು ವೇಸ್ಟ್ ರೌಂಡ್. ಇವ್ರದ್ದು ಸೊಂಟದ ಸುತ್ತಳತೆ ವೇಸ್ಟ್ ರೌಂಡ್ ಅಂದ್ರೆ 38 ಇಂಚಿನ 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 9.5 ಬರುತ್ತೆ. ಸೊ 9.5ಗೆ 1 ಇಂಚ್ ಸೇರಿಸಿ 10.5 ಇಂಚ್ಗೆ ಮಾರ್ಕ್ ಹಾಕಿ. ಸೊ ಟೇಪ್ನ ಈ ರೀತಿ ಫೋಲ್ಡ್ ಮಾಡ್ಕೊಂಡು ಇಲ್ಲಿ ಸೆಂಟರ್ ಅಲ್ಲಿ ಮಾರ್ಕ್ ಹಾಕಿ, ಡಾಟ್ ಎಲ್ಲಿ ಹಾಕೋದು ಅನ್ನೋದು ಕ್ಲಾರಿಟಿ ಗೊತ್ತಾಗುತ್ತೆ. ಇಂಚು ಮಾರ್ಜಿನ್. ಸೊ ಈಗ ನಾವು ಈ ಪಾಯಿಂಟ್ಸ್ ನ ಮಾರ್ಕ್ ಹಾಕೊಂಡ್ಬೇಡ.
ಸೊ ಇಲ್ಲಿ ನೆಕ್ ವಿಡ್ತ್ಗೆ 2¼ ಇಂಚ್ ಬಿಟ್ಟಿದ್ದೀನಿ. ಡೀಪ್ ಬಂದು 8 ಇಂಚು. ಸೊ ಅದನ್ನ ಆಮೇಲೆ ನಾನು ಕಟಿಂಗ್ ಮಾಡ್ಕೊಳ್ತೀನಿ. ನೆಕ್ ಡೀಪ್ ನಿಮ್ದು ಎಷ್ಟಿದೆ, 8 ಇಂಚು ಡೀಪ್ ಇಟ್ಟಾಗ 8 7. ಸೊ ಈ ರೀತಿ ಡೀಪ್ ಇಟ್ಟಾಗ ನಾನು ಇವಾಗ ಏನ್ ಹಾಕಿದ್ದೀನಿ ಮೆಷರ್ಮೆಂಟ್, ಅದನ್ನ ಈ ಮೆಷರ್ಮೆಂಟ್ಗೆ ಅಪ್ಪರ್ ಚೆಸ್ಟ್ ಬಂದು 39 ಇಂಚು 40 ಇಂಚು. ಸೊ ಈ ಮೆಷರ್ಮೆಂಟ್ಗೆ ಆರಾಮ್ಸೆ ನೀವು ಹಾಕೊಳ್ಬೋದು. ಸೊ ಈಗ ಇದನ್ನ ಕಟ್ ಮಾಡ್ಕೊಳ್ಳೋಣ. ಸೊ ಈಗ ಇದರಲ್ಲಿ ಬ್ಯಾಲೆನ್ಸ್ ಇರುವಂತದ್ದು ನೋಡಿ, ನೆಕ್ ಡೀಪ್ ಬಂದು 8 ಇಂಚು ರೆಡಿ, 8.5 ಇಂಚ್ಗೆ ನಾನು ಮಾರ್ಕ್ ಹಾಕ್ತಾ ಇದ್ದೀನಿ ನೋಡಿ ಈ ರೀತಿ. ಸೊ ಈ ಬ್ಯಾಕ್ ಡೀಪ್ ಮತ್ತೆ ಡಾಟ್ಸ್ಗೂ 1 ಇಂಚಷ್ಟು ಈ ಡಿಫ್ರೆನ್ಸ್ ಇದ್ರೆ ಸಾಕು. ಇಲ್ಲಿ ನಾನು 4.5 ಇಂಚು ಬ್ಯಾಕ್ ಅಲ್ಲಿ ಡೀಪ್ ಇಡ್ತಾ ಇದ್ದೀನಿ. ಹಾಫ್ ಇಂಚ್ ಎಕ್ಸ್ಟ್ರಾ ತಗೊಂಡಿದ್ದೆ, ಈ ಸಾರಿ 1 ಇಂಚ್ ಎಕ್ಸ್ಟ್ರಾ ತಗೊಂಡಿದ್ದೆ, ಈ ಕಡೆ ಹಾಫ್ ಇಂಚ್ ಈ ಕಡೆ ಹಾಫ್ ಇಂಚು ಮಾರ್ಕ್ ಹಾಕ್ತೀನಿ. ಸೊ ಇದು ನಮ್ಮ ಬ್ಯಾಕ್ ಪಾರ್ಟ್ ನ ಮಾರ್ಕಿಂಗ್. ಸೊ ಇವಾಗ ನಾವು ಫ್ರಂಟ್ ಪಾರ್ಟ್ ನ ಮಾರ್ಕಿಂಗ್ ಮಾಡ್ಕೊಳ್ಳೋಣ. ಸೊ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಎಲ್ಲಿಂದ ನೋಡ್ತಾ ಇದ್ದೀರಾ, ನಿಮ್ ಪ್ಲೇಸ್ ಅಥವಾ ನಿಮ್ ಊರು, ಸೊ ಅದನ್ನ ಮೆನ್ಷನ್ ಮಾಡಿ ಕಮೆಂಟ್ ಬಾಕ್ಸ್ ಅಲ್ಲಿ. ಬ್ಲೌಸ್ ಕಟಿಂಗ್ ಬಗ್ಗೆ ಹೇಗನ್ಸ್ತು ಅಂತ ಮೆನ್ಷನ್ ಮಾಡಿ, ಓಕೆನಾ. ಸೊ ಇವಾಗ ಫ್ರಂಟ್ ಪಾರ್ಟ್ ರೆಡಿ. 14 ಇಂಚು ಪ್ಲಸ್ 1 ಇಂಚು 15 ಇಂಚು ಇಟ್ಟಿದ್ವಿ ಬ್ಯಾಕ್ ಪಾರ್ಟ್ಗೆ. ಸೊ ರೆಡಿ 14 ಇಂಚು ಪ್ಲಸ್ 2 ಇಂಚು 16 ಇಂಚು ಫ್ರಂಟ್ಗೆ ಇಟ್ಕೊಳ್ಳಿ. ಎಕ್ಸ್ಟ್ರಾ ಏನಿದೆ ಅದನ್ನ ಕಟ್ ಮಾಡಿ ತೆಗಿತೀನಿ. ಸೊ ಈಗ ಹುಪ್ಪಟ್ಟಿ ಕಾಜಾ ಪಟ್ಟಿಗೆ ಅಂತ ಹೇಳ್ಬಿಟ್ಟು ಹಾಫ್ ಇಂಚ್ ಇಲ್ಲಿ ಬಿಡ್ತಾ ಇದ್ದೀನಿ. ಸೊ ಇದಾದ್ಮೇಲೆ ಶೋಲ್ಡರ್ ಬ್ಯಾಕ್ ಪಾರ್ಟ್ ಅಲ್ಲಿ ನಾವ್ ಎಷ್ಟು ಇಟ್ಟಿದ್ವಿ, 5.75 ಇಂಚು ಶೋಲ್ಡರ್ ಇಟ್ಟಿದ್ವಿ, ಅಷ್ಟೇ ಇಟ್ಕೊಳ್ಳಿ. ಅದಕ್ಕೆ ಹಾಫ್ ಇಂಚು ಸೇರಿಸಿ 6.25 ಇಂಚು ಆರ್ಮೋಲ್ ಲೆಂತ್ ಮಾರ್ಕ್ ಮಾಡ್ತಾ ಇದ್ದೀನಿ. ಇಲ್ಲಿಂದ ಇಲ್ಲಿ ಎಷ್ಟು 5.75 ಇಟ್ಟಿದ್ವಿ, ಅದೇ 5.75 ಇಂಚ್ನ ಇಲ್ಲೂ ಕೂಡ ಮಾರ್ಕ್ ಮಾಡ್ಕೊಳ್ಳಿ. ಈಗ ಆರ್ಮೋಲ್ ಮಾರ್ಕ್ನ ಲೈನ್ನ ಮಾರ್ಕ್ ಹಾಕೊಳ್ಳಿ. ಎದೆಯ ಸುತ್ತಳತೆಯ 1/4 ಭಾಗ ಅಂದ್ರೆ ಅಪ್ಪರ್ ಚೆಸ್ಟ್ 39 ಇಂಚು 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 9.75 ಆಗುತ್ತೆ. ಸೊ ಮಾರ್ಕ್ ಹಾಕಿದೀನಿ. ಹಾಫ್ ಇಂಚು ಇಲ್ಲಿ ಡಾಟ್ಗೋಸ್ಕರ ಮಾರ್ಕ್ ಹಾಕ್ತೀನಿ. ಇಲ್ಲಿಂದ 3/4 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಈ ರೀತಿ ಶೇಪ್ ಕೊಡಿ.
ಈ ರೀತಿ ಶೇಪ್ ಕೊಡಿ. ಅದಾದ್ಮೇಲೆ ಇಲ್ಲಿಂದ ನಮ್ಮ ಮಿಡಲ್ ಚೆಸ್ಟ್ ರೌಂಡ್ ನ ಮಾರ್ಕ್ ಹಾಕೋಣ. ಸೊ ಇವ್ರದ್ದು ಅಪೆಕ್ಸ್ ಪಾಯಿಂಟ್, ಬಸ್ಟ್ ಪಾಯಿಂಟ್ ಅಥವಾ ಅಪೆಕ್ಸ್ ಪಾಯಿಂಟ್ ಸೊ 10.75 ಬರುತ್ತೆ. ಸೊ ಅದಕ್ಕೆ ಅರ್ಧ ಇಂಚು ಸೇರಿಸಿ ನಾನು ಇಲ್ಲಿ 11.25 ಇಂಚ್ಗೆ ಮಾರ್ಕ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಸ್ವಲ್ಪ ಜಾಸ್ತಿ ಇಟ್ಕೊಳ್ಬೇಕಾಗುತ್ತೆ. ಅಪೆಕ್ಸ್ ಪಾಯಿಂಟ್ ಅಂದ್ರೆ ಜಾಸ್ತಿ ಇಟ್ಕೊಳ್ಳೋದೇನಿಲ್ಲ, ಅವ್ರ ಮೆಷರ್ಮೆಂಟ್ ಅಲ್ಲಿ ಹಾಗೆ ಬಂದ್ಬಿಟ್ಟಿರುತ್ತೆ. ಏನಕ್ಕಂದ್ರೆ ಮಿಡಲ್ ಚೆಸ್ಟ್ ಈ ಎದೆ ಭಾಗ ಅನ್ನೋದೇನಿರುತ್ತೆ ಇಲ್ಲಿ ಸ್ವಲ್ಪ ದಪ್ಪ ಇರೋರಿಗೆ ಸೊ ಈ ಲೆಂತ್ ಜಾಸ್ತಿ ಬರುತ್ತೆ. ನೀವು ಮೆಷರ್ ಮಾಡಿ ನೋಡಿ ಗೊತ್ತಾಗುತ್ತೆ. ಯಾರೇ ಆಗ್ಲಿ ದಪ್ಪ ಇರುವಂತಹ, ಅಂದ್ರೆ ಅವ್ರ ಹೈಟ್ ಕಡಿಮೆ ಇದ್ರೂ ಪರವಾಗಿಲ್ಲ, ಆ ಎದೆ ಭಾಗ ಮಿಡಲ್ ಚೆಸ್ಟ್ ರೌಂಡ್ ಏನಿದೆ ಅದು ದಪ್ಪ ಇರುವಂತವರಿಗೆ ಈ ಅಪೆಕ್ಸ್ ಪಾಯಿಂಟ್ ಶೋಲ್ಡರ್ ಇಂದ ಇಲ್ಲಿಗೆ ಲೆಂತ್ ಜಾಸ್ತಿ ಇರುತ್ತೆ. ಸೊ ಇವ್ರದ್ದು 10.75 ಇತ್ತು. ಸೊ ಅದಕ್ಕೆ ಅರ್ಧ ಇಂಚು ಸೇರಿಸಿ 11.25 ಇಂಚು ಮಾರ್ಕ್ ಹಾಕಿದೆ. ಅರ್ಧ ಇಂಚು ಶೋಲ್ಡರ್ ಅಟ್ಯಾಚ್ ಅಲ್ಲಿ ಹೋಗುತ್ತಲ್ಲ, ಹಾಗಾಗಿ. ಸೊ ಇಲ್ಲಿಂದ 2.5 ಇಂಚು ಅಂಡರ್ ಬಸ್ಟ್ ಲೈನ್, ಸೊ ಇದನ್ನ ಮಾರ್ಕ್ ಹಾಕೊಳ್ಳಿ ಈ ರೀತಿ. ಸೊ ಈಗ ಮಿಡಲ್ ಚೆಸ್ಟ್ ರೌಂಡ್, ಸೊ ಇವ್ರದ್ದು 43 ಇಂಚು ಮಿಡಲ್ ಚೆಸ್ಟ್ ರೌಂಡ್ ಇದೆ. ಮಿಡಲ್ ಚೆಸ್ಟ್ ರೌಂಡ್ ಬಂದು 43 ಇಂಚ್ ಇದೆ. 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 10.75 ಆಗುತ್ತೆ. ಸೊ 10.75 ಇಂಚು ಮಾರ್ಕ್ ಹಾಕೊಳ್ಳಿ. ಅದೇ ಮಾರ್ಕ್ ಇಲ್ಲೂ ಕೂಡ ಹಾಕೊಳ್ಳಿ. ಸೊ ಅದೇ ಮಾರ್ಕ್ ಇಲ್ಲೂ ಕೂಡ ಹಾಕೊಳ್ಳಿ. ಸೊ ಈಗ ನೋಡ್ಬೇಕು ನೀವು, ಇಲ್ಲಿಂದ ಲೈನ್ ಹಾಕೊಳ್ತೀನಿ, ಈ ರೀತಿ ಬರುತ್ತೆ. ಸ್ವಲ್ಪ ಇಲ್ಲಿ ಕ್ರಾಸ್ ಬರುತ್ತೆ, ಸ್ಟ್ರೈಟ್ ಬರಲ್ಲ. ಸೊ ಇದೊಂದು ಡಿಫ್ರೆನ್ಸ್ ಆಗುತ್ತೆ. ಇದಾದ್ಮೇಲೆ ನೋಡಿ, ಇಲ್ಲಿಂದ ಇಲ್ಲಿಗೆ 2 ಇಂಚು ಮಾರ್ಜಿನ್ ಸಿಗುತ್ತೆ. ಬಟ್ ಇಲ್ಲಿಂದ ಇಲ್ಲಿಗೆ ನಮ್ಗೆ 1.75 ಇಂಚು ಮಾರ್ಜಿನ್ ಸಿಗುತ್ತೆ. ಏನಕ್ಕಂದ್ರೆ ನಾವು 3 ಇಂಚ್ ಆಡ್ ಮಾಡ್ಕೊಂಡಿದ್ವಿ, ಬಟ್ ಇಲ್ಲಿ ಮಿಡಲ್ ಚೆಸ್ಟ್ ರೌಂಡ್ ಜಾಸ್ತಿ ಇದೆ. ಸೊ ಜಾಸ್ತಿ ಬಂದಾಗ ಇದು ಮುಂದಕ್ಕೆ ಮೂವ್ ಆಯ್ತು. ಸೊ ಇಲ್ಲಿಂದ ಇಲ್ಲಿ ನಮಗೆ ಮಾರ್ಜಿನ್ ಸಿಗ್ತಾ ಇರೋದು ಬರೀ 1.75 ಇಂಚು ಮಾತ್ರ. ಸೊ ಇಂಥ ಟೈಮಲ್ಲಿ ಸಾಕು, 1.75 ಇಂಚು ಮಾರ್ಜಿನ್ ಇಟ್ರು ಬೇಕಾದಷ್ಟಾಯ್ತು. ಸೊ ಇವಾಗ ನೀವ್ ಏನ್ ಮಾಡ್ಬೇಕು ಅಂದ್ರೆ ಇಲ್ಲೂ ಕೂಡ 1.75 ಇಂಚೆ ಇಟ್ಕೊಳ್ಬೇಕು. ಅದಾದ್ಮೇಲೆ ಇಲ್ಲೂ ಕೂಡ 1.75 ಇಂಚೆ. ಸೊ ಅದಾದ್ಮೇಲೆ ಇಲ್ಲೂ ಕೂಡ 1.75 ಇಂಚೆ. ಸೊ ಈ ರೀತಿ ನಾನು ಫಸ್ಟೇ ಪ್ರಾಬ್ಲಮ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ರೀತಿ ಬರುತ್ತೆ, ಈ ರೀತಿ ಹಾಕೊಳ್ಳಿ. 2 ಇಂಚು ಸಿಗಲ್ಲ ಇಲ್ಲಿ. ಸೊ ಹಾಗೆ ಇಲ್ಲಿ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ 2 ಇಂಚು ಇಡೋದಿಲ್ಲ, ಒಂದೇ ತರ ಇಡ್ಬೇಕು. ಅದಾದ್ಮೇಲೆ ಬ್ಯಾಕಲ್ಲೂ ಕೂಡ ಅಷ್ಟೇ, ನಾವಿಲ್ಲಿ 2 ಇಂಚ್ ಇಟ್ಟಿದ್ವಿ, ಬ್ಯಾಕಲ್ಲೂ ಅಷ್ಟೇ ನಾವಿಲ್ಲಿ 2 ಇಂಚ್ ಇಟ್ಟಿದ್ವಿ. ಸೊ 2 ಇಂಚು ಏನ್ ಇಟ್ಟಿದೀವಿ ಇದನ್ನ ನಾವು 1.75 ಇಂಚ್ಗೆ ಮಾರ್ಕ್ ಮಾಡ್ಕೊಂಡು ಕಟ್ ಮಾಡ್ಕೊಳ್ಬೇಕು. ಸೊ ನೋಡಿ, ಇಲ್ಲಿ 1.75 ಇಂಚಿಗೆ ಮಾರ್ಕ್ ಮಾಡ್ತಾ ಇದ್ದೀನಿ. ಕೆಳಗಡೆನೂ ಅಷ್ಟೇ 1.75 ಇಂಚಿಗೆ ಮಾರ್ಕ್ ಮಾಡ್ಕೊಂಡು ಸ್ಟ್ರೈಟ್ ಲೈನ್ ಹಾಕೊಂಡು ಕಟ್ ಮಾಡ್ಕೊಳ್ಳೋಣ.
ಸೊ ಏನಕ್ಕಂದ್ರೆ ಫ್ರಂಟ್ ಅಲ್ಲಿ ಎಕ್ಸ್ಟ್ರಾ ಬಟ್ಟೆ ಮಿಕ್ಕಿಲ್ಲ ನಮ್ಗೆ 2 ಇಂಚ್ ಮಾರ್ಜಿನ್ ಇಡಕ್ಕೆ. ಸೊ ಅವಾಗ ಏನ್ ಮಾಡಿದ್ವಿ, ಅದು 1.75 ಇಂಚ್ ಮಾರ್ಜಿನ್ ಸಾಕು ಅಂತ ಮಾಡ್ಕೊಂಡ್ವಿ. ಸೊ ಫಸ್ಟೇ ಬ್ಯಾಕ್ ಪಾರ್ಟ್ ಕಟ್ ಮಾಡಿದ್ರಿಂದ ಇಲ್ಲಿ 1.75 ಇಂಚೆ ಇಟ್ವಿ. ಸೊ ಅದಾದ್ಮೇಲೆ ಇಲ್ಲಿ ನೋಡಿ ಎಕ್ಸ್ಟ್ರಾ ಬಂದಿದೆ, ಇಲ್ಲಿ 1/4 ಇಂಚು, ಅಲ್ಲಿ 2 ಇಂಚ್ ಸಿಕ್ಕಿತ್ತು. ಸೊ ಅದನ್ನು ಕೂಡ ನೋಡಿ ನಾನು ಇಲ್ಲಿ ಕಟ್ ಮಾಡಿ ತೆಗಿತಾ ಇದ್ದೀನಿ. ಸೊ 1.75 ಇಂಚ್ ಮಾರ್ಜಿನ್ ಎಲ್ಲಾ ಕಡೆ. ಇವಾಗ ಸ್ಲೀವ್ ಕಟಿಂಗ್ ಮಾಡ್ತೀವ, ಅಲ್ಲೂ 1.75 ಇಂಚ್ ಮಾರ್ಜಿನ್ ಇಟ್ಕೊಳ್ಬೇಕು. ಸಪೋಸ್ ನಿಮ್ಗೆ 2.75 ಇಂಚ್ ಮಾರ್ಜಿನೇ ಬೇಕು ಅಂದ್ರೆ 3 ಇಂಚ್ ಆಡ್ ಮಾಡ್ಕೊಂಡ್ವಲ್ಲ, ಆ ಜಾಗದಲ್ಲಿ 3.5 ಇಂಚು ಆಡ್ ಮಾಡ್ಕೊಳ್ಬೇಕು. ಅಂದ್ರೆ ಅಪ್ಪರ್ ಚೆಸ್ಟ್ ಎದೆ ಸುತ್ತಳತೆಯ 1/4 ಭಾಗ ಅಂದ್ರೆ 9.75 ಇಂಚು ಪ್ಲಸ್ 3.5 ಇಂಚ್ ಆಡ್ ಮಾಡ್ಕೊಂಡ್ರೆ ಸೊ ಇಲ್ಲಿ ನಿಮ್ಗೆ ಶಾರ್ಟೇಜ್ ಅನ್ನೋದು ಬರಲ್ಲ. ಸಪೋಸ್ ಕಟ್ ಮಾಡ್ಬಿಟ್ಟಿದ್ದೀರಾ, ಶಾರ್ಟೇಜ್ ಬಂತು, ಸೊ ಆವಾಗ ಈ ರೀತಿ ಐಡಿಯಾ ಉಪಯೋಗಿಸಿ, ಏನು ಪ್ರಾಬ್ಲಮ್ ಆಗಲ್ಲ. ಇನ್ನೊಂದು ಕಾಲ್ ಇಂಚಲ್ಲಿ ಏನೂ ಆಗಲ್ಲ. ನಾವ್ ಹೇಗಿದ್ರು ಎಕ್ಸ್ಟ್ರಾ ಬಟ್ಟೆ ಕಟ್ ಮಾಡ್ತೀವಿ 4-5 ಎಕ್ಸ್ಟ್ರಾ ಸ್ಟಿಚಸ್ ಹಾಕಿದ್ಮೇಲೆ. ಸೊ ಅದು ಇಲ್ಲಿ ನಮ್ಗೆ ಕಡಿಮೆ ಆಗುತ್ತೆ ಅಷ್ಟೇ. ಇಲ್ಲಿ 4 ಎಕ್ಸ್ಟ್ರಾ ಸ್ಟಿಚ್ ಆರಾಮ್ಸಿ ಹಾಕೊಳ್ಬೋದು. ಸೊ ಇದಾದ್ಮೇಲೆ ಈಗ ನಾವು ಬಸ್ಟ್ ಪಾಯಿಂಟ್ ಮಾರ್ಕ್ ಹಾಕೊಳ್ಬೇಕು. So bust point length mark ಹಾಕೊಂಡಿದೀವಿ. So ಇಲ್ಲಿಂದ ಅಗಲ ನಾವು ಮಾರ್ಕ್ ಹಾಕೊಳ್ಬೇಕು. ಇವ್ರದ್ದು 43 ಇಂಚು, ಸಾರಿ ಅಪ್ಪರ್ ಚೆಸ್ಟ್ ಬಂದು 39 ಇಂಚು, ಅಂದ್ರೆ 10ರಿಂದ ಡಿವೈಡೆಡ್ ಬೈ ಮಾಡಿದಾಗ 3.9 ಬರುತ್ತೆ. ಸೊ ಅದನ್ನ ನೀವು 4 ಅಂತ ಕೂಡ ಕನ್ಸಿಡರ್ ಮಾಡ್ಬೋದು. 4 ಇಂಚಿಗೆ ನಾನು ಇಲ್ಲಿ ಮಾರ್ಕ್ ಹಾಕ್ತಾ ಇದ್ದೀನಿ. ಈ ರೀತಿ ಒಂದು ಲೈನ್ ಹಾಕೊಂಡ್ಬಿಡಿ. ಸೊ ಇದು ನಮ್ಮ ಮೇನ್ ಡಾಟ್. ಇದಾದ್ಮೇಲೆ ಸೊಂಟದ ಸುತ್ತಳತೆ 38 ಇಂಚು, ಅಂದ್ರೆ 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 9.5 ಆಗುತ್ತೆ. ಸೊ ಇಲ್ಲಿಂದ 9.5 ಇಂಚಿಗೆ ಇಲ್ಲಿ ಮಾರ್ಕ್ ಹಾಕೊಳ್ಳಿ. ಸೊ ಇಲ್ಲಿಂದ ಇಲ್ಲಿಗೆ ಎಷ್ಟು ಮಿಕ್ತು ನೋಡಿ, 1.25 ಇಂಚ್ ಮಿಕ್ತಾ ಇದೆ. ಸೊ ಅದನ್ನ ಎರಡು ಕಡೆ ಡಿವೈಡ್ ಮಾಡ್ಕೊಳ್ಬೇಕು ಈ ರೀತಿ. ಸೊ ಈ ರೀತಿ ಡಿವೈಡ್ ಮಾಡ್ಕೊಂಡು ಈ ರೀತಿ ಸೇರಿಸ್ಕೊಳ್ಳಿ. ಈಗ ಇಲ್ಲಿಂದ 1 ಇಂಚು ಮೇಲಕ್ಕೆ ಮಾರ್ಕ್ ಹಾಕೊಂಡು ಫ್ರಂಟ್ ಪಟ್ಟಿ ಶೇಪ್ ಕೊಡಿ. ಸೊ ಫ್ರಂಟ್ ಅಲ್ಲಿ ನೆಕ್ ಡೀಪ್, ಸೊ ಏನು ನಾನು ಬ್ಯಾಕ್ ಪಾರ್ಟ್ ಅಲ್ಲಿ ಇಟ್ಟಿದೆ, ಸೊ ಸೇಮ್ ಅಷ್ಟೇ ನೀವು ನೆಕ್ ಬಿಡ್ತು ಫ್ರಂಟ್ ಅಲ್ಲೂ ಇಟ್ಕೊಳ್ಬೇಕು. ಸೊ 2.25 ಇಂಚು ಬ್ಯಾಕ್ ಪಾರ್ಟ್ ಅಲ್ಲಿ ಇಟ್ಟಿದೆ, ಇಲ್ಲೂ ಅಷ್ಟೇ 2.25 ಇಂಚು ಇಡ್ತಾ ಇದ್ದೀನಿ. ಸೊ ಇವ್ರದ್ದು ಫ್ರಂಟ್ ನೆಕ್ ಡೀಪ್ ಬಂದು 7 ಇಂಚು ರೆಡಿ, ಅದಕ್ಕೆ ಅರ್ಧ ಇಂಚು ಸೇರಿಸಿ 7.5 ಇಂಚ್ಗೆ ನಾನು ಇಲ್ಲಿ ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಇಲ್ಲಿ 2.25 ಇಟ್ಟಿತ್ತು, ಸೊ ಇಲ್ಲೂ ಅಷ್ಟೇ 2.25 ಇಟ್ಕೊಳ್ಳಿ, ಅದಕ್ಕಿಂತ ಜಾಸ್ತಿ ಬೇಡ. ಈಗ ಒಂದ್ ಲೈನ್ ಮಾರ್ಕ್ ಹಾಕೊಂಬೇಡ ಈ ರೀತಿ. ಈಗ ಇಲ್ಲೊಂದು ರೌಂಡ್ ಶೇಪ್ ಕೊಡಿ. ಸೊ ಇದಾದ್ಮೇಲೆ ಇಲ್ಲಿಂದ 2 ಇಂಚು ಮೇಲಕ್ಕೆ ಒಂದು ಮಾರ್ಕ್ ಹಾಕೊಳ್ಳಿ. ಇಲ್ಲಿಂದ 1.5 ಇಂಚ್ಗೆ ಮಾರ್ಕ್ ಹಾಕೊಂಡು ಈ ರೀತಿ ಡಾಟ್ಸ್ ಹಾಕೊಳ್ಳಿ. ಮತ್ತೆ ಇಲ್ಲಿಂದ 2 ಇಂಚು ಮೇಲಕ್ಕೆ, ಸೊ ಇಲ್ಲಿಂದ 1.5 ಇಂಚ್ಗೆ ಡಾಟ್ ಹಾಕೊಳ್ಳಿ. ಇಲ್ಲಿಂದ ಟೈಟ್ ಟೇಪ್ನ ಈ ರೀತಿ ಸ್ಟ್ರೈಟ್ ಆಗಿ ಇಟ್ಕೊಂಡು 1.5 ಇಂಚಿಗೆ ಇಲ್ಲಿ ಮಾರ್ಕ್ ಹಾಕೊಳ್ಳಿ. ಈ ರೀತಿ ನೇರ ಗೆರೆ ಹಾಕೊಳ್ಳಿ. ಸೊ ಇದು ನಮ್ಮ ಫ್ರಂಟ್ ಪಾರ್ಟ್ ನ ಡಾಟ್ ಮಾರ್ಕಿಂಗ್. ಸೊ ಇವಾಗ ಇದನ್ನ ಕಟ್ ಮಾಡ್ಕೊಳ್ಳೋಣ.
ಇದನ್ನ ಈ ರೀತಿ ಮಡ್ಚಿ ಸೊ ಈ ರೀತಿ ಪ್ರೆಸ್ ಮಾಡ್ಕೊಳ್ಳಿ. ಇಲ್ಲಿ ಪ್ರಿಂಟ್ ಬಂದಿರುತ್ತೆ, ಸೊ ಅದ್ರ ಮೇಲೆ ಡ್ರಾ ಮಾಡ್ಕೊಳ್ಳಿ. ಈಗ ಸ್ಲೀವ್ ಕಟಿಂಗ್ ಮಾಡ್ಕೊಳ್ಳೋಣ. ಸೊ ಏನ್ ಮೆಕ್ಕಿದೆ ಬಟ್ಟೆ ಅದನ್ನ 4 ಫೋಲ್ಡಲ್ಲಿ ಹಾಕೊಳ್ತಾ ಇದ್ದೀನಿ. ಈ ರೀತಿ ಅಗಲ ಸಾಲಲ್ಲ, ಮೆಷರ್ಮೆಂಟ್ ಜಾಸ್ತಿ ಇದೆ. ಸೊ ಅದಕ್ಕೆ ಎಕ್ಸ್ಟ್ರಾ ಬಟ್ಟೆ ಅಟ್ಯಾಚ್ ಮಾಡ್ಕೊಳ್ಳೋಣ. ಇವ್ರದ್ದು ತೋಳಿನ ಉದ್ದ ಸ್ಲೀವ್ ಲೆಂತ್ ಬಂದು ರೆಡಿ 7 ಇಂಚು, ಅದಕ್ಕೆ 1 ಇಂಚು ಸೇರಿಸಿ 8 ಇಂಚು ಉದ್ದಕ್ಕೆ ಇಲ್ಲಿ ಮಾರ್ಕ್ ಹಾಕೊಳ್ತಾ ಇದ್ದೀನಿ. ಸೊ ಇಲ್ಲಿಂದ ಏನ್ ಅಪ್ಪರ್ ಚೆಸ್ಟ್ ಇರುತ್ತೆ ಅದನ್ನ 10ರಿಂದ ಡಿವೈಡೆಡ್ ಬೈ ಮಾಡಿ 3.9 ಬರುತ್ತೆ, 4 ಆದ್ರೂ ಇಟ್ಕೊಳ್ಬಹುದು. ಸೊ ಇದು ಒಂದು ಕ್ಯಾಪ್ ಹೈಟ್, ಇಲ್ಲೊಂದು ಲೈನ್ ಹಾಕೊಳ್ಳಿ. ಇದು ನಮ್ಮ ಕ್ಯಾಪ್ ಹೈಟ್ ಲೈನ್. ಸೊ ಇಲ್ಲಿ ಎಕ್ಸ್ಟ್ರಾ ಇರೋದನ್ನ ಕಟ್ ಮಾಡ್ತೀನಿ. ಸೊ ಇಲ್ಲಿ ನಮ್ಗೆ ಆರ್ಮೋಲ್ ರೌಂಡ್ ಎಷ್ಟು ಬರುತ್ತೆ ಹೇಳಿ? 19 ಇದೆ. 19ರಲ್ಲಿ ಅರ್ಧ ಅಂದ್ರೆ 9.5. ಸೊ ನೋಡಿ ಇಲ್ಲಿ ಬರ್ತಾ ಇರೋದೇ ನಮಗೆ 9 ಇಂಚು. ಸೊ ಅದಕ್ಕೆ ನಾನು ಇವಾಗ ಮಾರ್ಕ್ ಹಾಕಲ್ಲ. ಈಗ ಏನ್ ಮಾಡ್ತೀನಿ, ಈ ಬಟ್ಟೆ ಏನ್ ಮಿಕ್ಕಿದೆ ಇದನ್ನ ಇಲ್ಲಿ ಅಟ್ಯಾಚ್ ಮಾಡ್ಕೊಳ್ತೀನಿ. ಅಟ್ಯಾಚ್ ಮಾಡ್ಕೊಂಡು ನಮ್ಗೆ ಎಷ್ಟು ಬೇಕಾಗತ್ತೆ ಅಷ್ಟು ನೋಡಿ ಇಲ್ಲಿಗೆ ಬರುತ್ತೆ, ಇಲ್ಲಿಗೆ ಬರುತ್ತೆ. ಅದಾದ್ಮೇಲೆ 2 ಇಂಚು ಮಾರ್ಜಿನ್ ಬೇಕು. ಸೊ ಹಾಗಾಗಿ ಇವಾಗ ಏನ್ ಮಾಡ್ತೀನಿ, ನಾನು ಎರಡೂ ಕಡೆ 4 ಪೀಸ್ನ ಅಟ್ಯಾಚ್ ಮಾಡ್ಕೊಳ್ತೀನಿ. ಯಾವ ರೀತಿ ಅಂತ ತೋರಿಸ್ತೀನಿ. ಸಾಕಿ 2 ಪೀಸ್ನ 4 ಪೀಸ್ ಮಾಡ್ಕೊಳ್ತೀನಿ, ಅದು ಬೇರೆ ಏನಕ್ಕಾದ್ರೂ ಆಗತ್ತೆ. ನೋಡಿ ಹಾಗೆ ನಾವು ಫೋಲ್ಡ್ ಮಾಡಿದ್ವಿ, ಇಲ್ಲಿ ಓಪನ್ ಮಾಡಿಲ್ಲ, ಓಪನ್ ಮಾಡ್ಕೊಳ್ತೀನಿ. ಈ ಏನಿದೆ 4 ಪೀಸ್ ಮಾಡ್ಕೊಂಡಿದೀನಿ, ಇದು 2 ಪೀಸ್ ಇದೆ, ಈ ಕಡೆ 2, ಸೊ ಈ ಕಡೆ 2 ಅಟ್ಯಾಚ್ ಮಾಡಿ ಆಮೇಲೆ ನಾವು ಸ್ಲೀವ್ ಮಾರ್ಕಿಂಗ್ ಹಾಕೊಳ್ಳೋಣ. ನೋಡಿ ಎರಡು ಕಡೆ ನಾನು ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನ ಫೋಲ್ಡ್ ಮಾಡ್ಕೊಳ್ಳೋಣ ಈ ರೀತಿ. ಇವಾಗ ನಾವು ಸ್ಲೀವ್ ಮಾರ್ಕ್ ಹಾಕೋಣ. ಸೊ ಅವಾಗಲೇ ನಾನು ಎಲ್ಲ ಹಾಕಿದೆ ನೋಡಿ, ಇಲ್ಲಿದೆ ನಾನು ಮಾರ್ಕ್ ಹಾಕಿರೋದು. ಈಗ ಇದನ್ನ ಕರೆಕ್ಟಾಗಿ ಫೋಲ್ಡ್ ಮಾಡ್ಕೊಳ್ತೀನಿ. ಸೊ ಈ ಕ್ಯಾಪ್ ಹೈಟ್ ಮಾರ್ಕ್ ಹಾಕಿದ್ನಲ್ಲ, ಅದು ಕಂಟಿನ್ಯೂ ಮಾಡ್ತೀನಿ.
ಈಗ ಸ್ಲೀವ್ ಕಟಿಂಗ್ ಮಾಡೋಣ. 9.5 ಇಂಚು, ಇಲ್ಲಿಂದ 9.5 ಇಂಚು ಬರಬೇಕು. ನೋಡಿ ಇಲ್ಲಿ ಲೈನ್ ಮೇಲೆ ಬರಬೇಕು. ನೋಡಿ ಇಲ್ಲಿಗೆ ಬರ್ತಾ ಇದೆ. ಸೊ ಇಲ್ಲಿಂದ 1.75 ಇಂಚು ಮಾರ್ಜಿನ್. ಏನಕ್ಕೆ 1.75 ಇಂಚು? ಬಾಡಿ ಪಾರ್ಟ್ ಅಲ್ಲಿ ನಾವು ಇಟ್ಟಿರೋದೇ 1.75 ಇಂಚು. ಸೊ ಇಲ್ಲಿಂದ 1.75 ಇಂಚು ಇಲ್ಲಿ ಕರೆಕ್ಟ್ ಆಗಿ ಬರ್ತಾ ಇದೆ. ಓಕೆನಾ? ಸೊ ಈಗ ಇಲ್ಲಿ ಸ್ಲೀವ್ ಶೇಪ್ ಹಾಕ್ತೀನಿ ಈ ರೀತಿ. ಇವ್ರದ್ದು ತೋಳಿನ ಸುತ್ತಳತೆ ಬಂದು 14 ಇಂಚು, ಅದ್ರಲ್ಲಿ ಅರ್ಧ ಅಂದ್ರೆ 7 ಇಂಚು. ನೋಡಿ ಇಲ್ಲಿಗೆ ಮಾರ್ಕ್ ಹಾಕ್ತೀನಿ. ಇಲ್ಲಿಂದ ಇಲ್ಲಿಗೆ 1.75 ಇಂಚು, ಅದೇ 1.75 ಇಂಚು ಮಾರ್ಜಿನ್. ಸೊ ಇದರಿಂದ ನಿಮ್ಗೆ ಒಂದು ಐಡಿಯಾ ಬಂದಿರುತ್ತೆ, ಕಡಿಮೆ ಆದಾಗ ಏನ್ ಮಾಡ್ಕೊಳ್ಬೇಕು, ಮತ್ತೆ ತಲೆ ಕೆಡಿಸ್ಕೊಳ್ಬೇಕಾ. ಸೊ ಅದ್ರ ಬಗ್ಗೆ ಐಡಿಯಾ ಕೊಡ್ಲಿಕ್ಕೋಸ್ಕರ. ಹಾಗೆ ಮಿಡಲ್ ಚೆಸ್ಟ್ ರೌಂಡ್ ಜಾಸ್ತಿ ಇತ್ತು, ಸೊ ಹೇಗ್ ಕಟಿಂಗ್ ಮಾಡ್ಕೊಳ್ಳೋದು ಅನ್ನೋ ಐಡಿಯಾ ಇದ್ರಲ್ಲಿ ನಿಮ್ಗೆ ಕ್ಲಿಯರ್ ಆಗಿ ಡೀಟೇಲ್ ಆಗಿ ಸಿಕ್ಕಿದೆ. ಸೊ ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಡೋದನ್ನ ಮರಿಬೇಡಿ. ವಿಡಿಯೋ ಬಗ್ಗೆ ಏನ್ ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಪ್ಪದಿರ ಹಾಕಿ. ಹಾಗೆ ಯಾವ ಊರಿಂದ ನೋಡ್ತಾ ಇದ್ದೀರಾ, ಯಾವ ಏರಿಯಾ, ಸೊ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡೋದನ್ನ ಮರಿಬೇಡಿ. ಸೊ ಡಿಸೈನ್ ಕೋರ್ಸ್ ಸ್ಟಾರ್ಟ್ ಆಗ್ತಾ ಇದೆ 26ನೇ ತಾರೀಕಿಂದ. ಸೊ ಯಾರ್ಯಾರಿಗೆಲ್ಲ ಸೇರ್ಕೊಳ್ಳೋ ಇಂಟ್ರೆಸ್ಟ್ ಇದೆ, ಸೊ ಅಂತವ್ರು ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ಆದಷ್ಟು ವಿಡಿಯೋನ ಶೇರ್ ಮಾಡಿ, ಲೈಕ್ ಕೊಡೋದನ್ನ ಮರಿಬೇಡಿ. ಇಷ್ಟ ಆಗಿಲ್ಲ ಅಂದ್ರೆ 100% ಡಿಸ್ಲೈಕ್ ಕೊಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಅಲ್ಲಿವರೆಗೂ so take care, bye, thank you.